Hello everyone, welcome back to Preethi's Prapancha. Sunday ಮಾರ್ನಿಂಗಿಂದ vlog start ಮಾಡ್ತಾ ಇದ್ದೀನಿ. ಅಜ್ಜಿ ಮನೆಗೆ ಹೊರಡ್ತಾ ಇದ್ದೀವಿ ಇವಾಗ. ಆ್ಯಕ್ಚುಲಿ ನಿನ್ನೆ ಸಂಜೆನೇ ಹೋಗಬೇಕಾಗಿತ್ತು ಊರಿಗೆ, ಬಟ್ ಮಳೆ ಬರ್ತಾಯಿತ್ತು ತುಂಬ, ಹಾಗಾಗಿ ನಿನ್ನೆ ಹೊರಡಲಿಲ್ಲ. ಇವಾಗ ಬೆಳಿಗ್ಗೆ ಟಿಫನಿಗೆ ಅಲ್ಲೇ ಹೋಗ್ತಾ ಇದ್ದೀವಿ. ಅಜ್ಜಿ ದೋಸೆ ಮಾಡಿದ್ದೀನಿ ಅಂತ ಹೇಳಿದ್ರು, ಸೊ that ಅಲ್ಲಿಗೆ ಹೋಗ್ತಾ ಇದ್ದೀವಿ ಮಾರ್ನಿಂಗ್. ನೋಡೋಣ, ವೀಡಿಯೋನ ಎಲ್ಲಿ ಸ್ಕಿಪ್ ಮಾಡದೆ ಕೊಡ್ತೀನಿ ನೋಡಿ. ಇವರಿಬ್ಬರು ನನಗಿಂತ ಮೊದಲೇ ಆಲ್ರೆಡಿ ಹೋಗ್ಬಿಟ್ಟಿದ್ದಾರೆ ಕೆಳಗಡೆ. ಕರ್ಣನ್ ಪ್ರಾಬ್ಲಮ್ ಏನಂತೆ? Wow, Karna is looking smart. Smart ಅಂತ ಹೇಳಿದ್ದು ಚೆನ್ನಾಗಿ ಕಾಣಿಸ್ತಾ ಇಲ್ಲ ನನ್ನ ಮಂಗ. ಕರ್ಣ ಯಾಕೋ ಹಿಂದೆ ಹೋಗೋ ಉಸ್ಕೊಂಡಿದ್ದಾರೆ. ನಮ್ಮ ಬೆಳ್ಕೆರೆ ಇವತ್ತು ಫುಲ್ಲು ಟ್ರಾಫಿಕ್ಕೋ ಟ್ರಾಫಿಕ್ ಆಗ್ಬಿಟ್ಟೈತೆ.
ಇವತ್ತು ಚಿಕನ್ ತಗೊಂಡು ಹೋಗೋಣ ಅಂತ ಹೇಳಿ ಬಂದ್ವಿ. ಇಲ್ಲಿ ಅಂಗಡಿಯವರೆಲ್ಲ ಪರಿಚಯ ಅಲ್ವಾ, ಹಾಗಾಗಿ ಕರ್ಣಂಗೆ ಕ್ಯಾರೆಟ್ ಕೊಟ್ಟಿದ್ದಾರೆ ತಿನ್ನೋಕ್ಕೆ. ಅವ್ನು ತಿಂದೆ, ಇವಾಗ ಅವ್ರ ಅಪ್ಪನ ಕೊಟ್ಟ ತಿನ್ನೋದಕ್ಕೆ. ಬಂದಾಗೆಲ್ಲ ಮಿಸ್ ಆಗೋದೇ ಇಲ್ಲ ಅವನಿಗೆ.
ನನ್ ಗಂಡ ಸೋಷಿಯಾಲಜಿ ಲೆಕ್ಚರ್ ಟೀಚರ್ ಆಗ್ಬೇಕಾಗಿತ್ತು, ಅಪ್ಪಿ ತಪ್ಪಿ ಮಿಸ್ ಆಗೋಯ್ತು. ದೇವ್ರು ಏನ್ ಮಾಡ್ಬಿಟ್ಟವ್ರೆ ಅಂದ್ರೆ, ಈ ನನ್ ಮಗ ಟೀಚರ್ ಆದ್ರೆ ಲೆಕ್ಚರ್ ಆದ್ರೆ ಮಕ್ಳುಗಳ ಉಳ್ಗಾಲ ಇಲ್ಲ ಅಂತ ಹೇಳ್ಬಿಟ್ಟು ಅನ್ಬಿಟ್ಟಾರಲ್ಲ. ನನ್ಗೆ ಅಷ್ಟು ಟಾರ್ಚರ್ ಕೊಡ್ತಾ ಇರ್ತಾರೆ ಹಿಸ್ಟ್ರಿ ಬಗ್ಗೆ ಹೇಳಿ, ಅದು ಇದು ಎಲ್ಲ ಹೇಳಿ ಹೇಳಿ ಅಷ್ಟು ಇದೆಲ್ಲ ತಿಳ್ಕೊಂಡಿರ್ಬೇಕು ತಿಳ್ಕೊಂಡಿರ್ಬೇಕು ಅಂದ್ಬಿಟ್ಟು ನನಗೆ ಅಷ್ಟು ಟಾರ್ಚರ್ ಕೊಡ್ತಾರೆ. ಅಕಸ್ಮಾತ್ ಅಪ್ಪಿ ತಪ್ಪಿ ಟೀಚರ್ ಆಗ್ಬಿಟ್ಟಿದ್ರೆ ಮಕ್ಳುಗಳ ಕತೆ ಹರ ಹರ ಮಹಾದೇವ್ ಅನ್ಬೇಕಾಗಿತ್ತಲ್ಲ ನೋಡು.
ಹರ
ಬೆಟ್ಟದೊಳಗಡೆ ಕೈ ಹಾಕ್ಬಿಟ್ಟು ಪರ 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 ಅಂತ ಕೆರ್ಬಿಡ್ತಾರೆ.
ಹರ ಹರ ಮಹಾದೇವ ಅಂತ ಹೇಳೋದು ಅವ್ರಿಗೆ.
ಆ
ಶಿವಾಜಿ ಸೈನಿಕರು ಅದನ್ನೇ ಹೇಳೋದು, ಹರ ಹರ ಮಹಾದೇವ.
ಶಿವಾಜಿಯ ಸೈನಿಕರು, ಛತ್ರಪತಿ ಶಿವಾಜಿ ಬಗ್ಗೆ ಇವಾಗ ನೀವು ಬೈಕಲ್ಲ ಇದೆ ಇವಾಗ ಯಾವ ಸಾಂಗ್ ನೆನ್ಪೈತೈತೆ ಈ ರೋಡಿಗೆ?
ಅರ್ಧ ಹಾಕ್ಬಿಟ್ಟು ನಮ್ಗೇನ್ ಗೊತ್ತು. ಅದನ್ನೂ ಹಾಕ್ಬಿಡು ವಿಡಿಯೋ.
ಇಲ್ಲ ಹಾಕಲ್ಲ, ಹೇಳ ಆಯ್ತು.
ಸಾಂಗ್ ಹೇಳ್ತಾ ಇದ್ರು ಅಷ್ಟರಲ್ಲಿ ಕ್ಯಾಮ್ರಾ ನೋಡ್ಬಿಟ್ಟು ಇದನ್ನು ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಿಲ್ಲಿಸ್ಬಿಟ್ರು.
ಏ ಕೇಳಿಸ್ಲಿಲ್ಲ, ಹೇಳ್ತಾರೆ.
ಹಾಡು ಹೇಳಲೇ ಇಲ್ಲ ಅವರು.
ನೋಡಿ ನಮ್ಮ ಮುತ್ತಜ್ಜಿ ಕಾಯ್ಕೊಂಡು ಕೂತೈತೆ ಬರ್ತೀವಿ ಅಂತಂದಿದ್ದಕ್ಕೆ.
ಈಗ ಬಂದೆಪ್ಪ ಮನೆ ಕರ್ಣ, ಈಗ ಬಂದೆಪ್ಪ, ಈಗ ಬಂದೆವ.
ಹಾ ಇವಾಗ ಬಂದೆ.
ನಡಿ ನಡಿ.
ಹುಷಾರು ಹುಷಾರು. ಬಾಕ್ಸ್ಗಳು ನಿನ್ನ ಮಗಳು ಮನೆವು.
ನಿಮ್ಮ ಮಗಳ ಮನೆ ನಿಮ್ಮ ಮಗಳಿಗೆ ನಿಮ್ಮ ಅವನಿಗೆ ಕೊಡ್ಬೇಕು ತಾನೇ?
ಇಲ್ಲಿಗೆ ಬತ್ತಲ್ಲ ನಿನ್ನ ಮಗಳಕ್ಕೆ.
ನೋಡು, ನಿಲ್ಸ್ಬಿಡ್ತೀನಿ, ನಿಲ್ಸ್ಬಿಟ್ಟು ದೋಸೆ ಹೋಯ್ತೀನಿ ಈಗ. ಇದು ಹಾಕಿ ಆಡ್ಸ್ಕೊಂಡಿದ್ದೆ, ತಳ್ ಬರೋತ್ತಿಗೆ ಎಡಕ್ಕೆ ಬಿಡೋದ.
ಮಸಾಲ. ಹ್ಞೂ ಅಜ್ಜಿ
ಈಗ ಆಡ್ಸ್ಕೊಂಡು ಎತ್ಕೊ ಬಂದಿದ್ದು ಅಂದರೆ.
ಅದನ್ನೇ ಇನ್ನೂ ಇಷ್ಟೊಂದು.
ಹ್ಞೂ, ಅಲ್ಲಿಗೆ ಹಸಿ ಇಲ್ಲಿಗೆ ಹಸಿ ತಿನ್ನೋಕ್ಕೆ ವಡೆ ಅಂದ್ರೆ ತಿಂತಾರೆ ತಾನೇ. ವಡೆ ಹಾಕೋ ಏನೋ ಬೇಳೆ ಇದೆ, ಮಣಿಗೆ ಹಾಕೊಟ್ಟೆ ತಿಂತಾ ಇರಲಿ.
ಹ್ಞೂ ಎದ್ದೇಳ್ತಿರ್ಲಿಲ್ಲ ಇಬ್ರು. ರೆಡಿ ಆಗ್ಬಿಟ್ಟು ಕೂತಿದ್ದೆ ನಾನು. ಆ
ಹಾಂ,
ಮಗನೇ ಎದ್ದೇಳಲ್ಲ, ಮಲ್ಕೊಳ್ಳೋದು ಹನ್ನೊಂದು ಗಂಟೆ ಮಾಡ್ತಾನೆ, ಬೆಳಗ್ಗೆ ಎದ್ದೇಳೋದು ಹತ್ತು ಗಂಟೆ ಮಾಡ್ತಾನೆ. ಎಷ್ಟು ಎದ್ದೇಳ್ಸಿದೀನಿ ಗೊತ್ತಾ? ಇಲ್ಲ ಅಮ್ಮ ರಾತ್ರಿಗೆ ಬೇಗ ಮಲ್ಕಂತೀನಿ, ಇವಾಗ ಎದ್ದೇಳಕ್ಕಾಗಲ್ಲ ಅಂತಂತಾನೆ. ಇವರು ಅವನು ಎದ್ದಾದ್ಮೇಲೆ ಇವ್ರು ಎದ್ದೇಳೋದು. ಮಾರ್ನಿಂಗ್ ಟಿಫನ್ ದೋಸೆ ವಿತ್ ಹೆಸರು ಬೇಳೆ ಪಲ್ಯ, ನನ್ನ ಫೇವ್ರೇಟ್ ಪಲ್ಯ.
ಇಷ್ಟೇ ಲಾಸ್ಟ್ ನಂಗೆ ಸಾಕು, ಹೊಟ್ಟೆ ತುಂಬ ಹೋಯ್ತದೆ. ಮತ್ತೆ ಹಾಕಕ್ಕೆ ಬೇಡ.
ಕಾಳಮ್ಮಂಗೆ ಹೇಳಿ ಇವಾಗ ಇವರು ಸಾಕು ಅಂತ ಹೇಳೋರೆಲ್ಲ ಪುನಃ ತತ್ತದ್ದು ದೊಡ್ಡ ಕಡೆ. ನಿಮ್ಗೆ ನೆನಪೈತೆ ಹೆಸರು ಬೇಳೆ ಪಲ್ಯದ ಬಗ್ಗೆ? ಏನು ಹೇಳಿ?
ಬೆಂಗಳೂರು ಸುಗಿ, ಬೆಂಗಳೂರು ಸುಗಿ.
ಹಾ, ಚಿಕನ್ ಅಂತ ಅಂದ್ಬಿಟ್ಟು ಹೆಸರು ಬೇಳೆ ಪಲ್ಯ ಬಂದಿತ್ತು. ಕರ್ಣ ಏನು ಮಾಡ್ತಿದ್ಯಾ?
ನೋಡ ಏನ್ ಮಾಡ್ತಾಳ.
ಅಜ್ಜಿಗೋಸ್ಕರ ಹೆಲ್ಪ್ ಮಾಡ್ತಾ ಇದ್ದೀನಿ.
ಹಾ,
ಓಹೋ,
ಅಜ್ಜಿಗೋಸ್ಕರ ಹೆಲ್ಪ್ ಮಾಡ್ತಾ ಇದ್ದೀನಿ.
ಅಜ್ಜಿಗೋಸ್ಕರ ಹೆಲ್ಪ್ ಮಾಡ್ತಿದ್ಯಾ?
ಏನ್ ಹೆಲ್ಪ್ ಮಾಡ್ಕೊಡ್ತಾ ಇದ್ದಾನೋ ಕಾಣೆ.
ಚಿಕನ್ ಕ್ಲೀನ್ ಮಾಡ್ಕೊಡ್ತಾನಂತೆ.
ಪಾಪ ನೀನಂತಿನ್ನ
ಬಾ ತಿನ್ಸ್ಕೊಡ್ತೀನಿ ಕರ್ಣ.
ಬಾರಮ್ಮ, ನೀವು ತಿನ್ಕೊಳ್ಳಿ ನಂಗೆ. ನನ್ನ ಕೆಲಸ ನಾನು ಮಾಡ್ಕೋತೀನಿ.
ಏನಂತ?
ನನ್ನ ಕೆಲಸ ನಾನು ಮಾಡ್ಕೋತೀನಿ.
ಹ್ಞೂ
ನೀವು
ಏನ್ ಕೆಲಸ ಮಾಡ್ಕೊತಾ ಇದೀಯೋ ಗೊತ್ತ? ಚೆನ್ನಾಗದೇನೆ
ತಿಂದಿಲ್ಲ, ತಿಂತಾ ಇದ್ದೀನಿ ಇವಾಗ.
ಮಣಿ ಮಣಿ
ಚೆನ್ನಾಗೈತೆ ಅಂದ್ರು ಅವ್ರು.
ಚೆನ್ನಾಗದೆ ಅಂತ.
ಹ್ಞೂ ನಮ್ಮ ಮುತ್ತಜ್ಜಿ ಎಷ್ಟು
ಅಜ್ಜಿ ಇಲ್ಲಿ ಸಾಕೊಡ.
ಹ್ಞೂ, ಹೊಟ್ಟೆ ತುಂಬಿತು.
ಬೇಡ ಅಂದರೂ ಕೇಳಲ್ಲ, ನಾವು ಎಷ್ಟೇ ತಿಂದಿದ್ರು ಇನ್ನು ಸ್ವಲ್ಪ ತಿನ್ನಿ ಅಂದ್ಕೊಂಡು ತರ್ತಾನೇ ಇರ್ತಾರೆ.
ಅಮ್ಮ.
ಹೋಗಿ ಇಲ್ಲಿಗೆ ಇನ್ನೊಂದು ಚೇರ್ ಕೊಡವ, ಕೂತ್ಕೊತಾನೆ.
ಇಲ್ಲ ಬೇಡ, ಹಂಗೆ ತಿನ್ಸ್ಬೋದು.
ಹ್ಞೂ, ಬೇಡ ಬೇಡ, ಇಲ್ಲೇ.
ಹ್ಞೂ
ನಾನು ತಿನ್ಸಕ್ಕಾಯ್ತಿಲ್ವ?
ತಗೋ, ತಿನ್ನಿಸ್ತಾ ಇದ್ದೀನಲ್ಲ.
ನೀ ತಿನ್ನಿಸಿಲ್ವಾ?
ನಾನು ತಿಂತಾ ಇದ್ದೀನಿ.
ಇನ್ನೊಂದು ಚೂರು ಕೊಡ
ಓಹೋ, ಬೇಡ ಬೇಡ, ನಂಗೆ ಸಾಕು. ಹ್ಞೂ
ಅಂತ ಹೊತ್ತಿಗೆ ಒಂಚೂರು ಅಂತ ತಿಂತೀರ.
ಹ್ಞೂ
ಆಮೇಲೆ ನಿನ್ನ ಗಂಡ ಅಯ್ಯೋ ಅಯ್ಯೋ ನೋಸ್ಕೊಂಡಿದ್ದಾನ ಕಣೆ, ಹೋದನು ಇಲ್ವೋ ಹೆಂಗೆ ಮಾಡೋನು ಅಂತ ಇವಂದುವೆ.
ಹ್ಞೂ ಹ್ಞೂ
ಆಮೇಲೆ ನಿನ್ನ ಮಗಂದುವೆ, ಹಾಂ ಎಲ್ಲಿ ಅಮ್ಮ ಬೇಕು ಅಮ್ಮ ಬೇಕು ಅಂತ ಬರ್ತಾನ.
ಅವನು ನಾನು ಕಾರ್ಕಳಕ್ಕೆ ಹೋಗಿದ್ನಲ್ಲ, ಹಾಗಾಗಿ ಯೋಚನೆ ಮಾಡ್ತಾಯಿದ್ದೆ ನೀನು ಬರೋದು ತನಕ ಅಂತ ಹೇಳ್ತಾಯಿದ್ರು ನಮ್ಮ ಮುತ್ತಜ್ಜಿ.
ನಾನು ಹೊಡಿಸ್ಕೊಂಡು
ಮಣ್ಣ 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 ಅಲ್ಲಿ ಹೋಗಿ ಬುಯ್ಯಕಲ್ಲಿ ಹೋಗಿ ಜೊತೆ ಹೋಗ್ಬೇಕವ.
ಹೆಣ್ಣು ಗಿಂಡ್ಬಿಟ್ಟು ಹೊಡ್ಸಿದತ್ನ ಹೋಯ್ತಾರಲ್ಲ ಅಂತ ಪಾಪ.
ಬೆಂಕಿ ಪಟ್ಟಣಗಳು ಇಟ್ಕೊಂಡು ಬಂದವನೇ ಆಟ ಆಡೋಕ್ಕೆ.
ಏಯ್ ಮ್ಯಾಕ್ ಬೋತಲ್ ಬೇಡುವ ಮ್ಯಾಕ್ ಬೋತಲ್ ಬಾ
ಏನು ಮ್ಯಾಚ್ ಬಾಕ್ಸ್, ಮ್ಯಾಚ್ ಬಾಕ್ಸ್ನ ಬೆಂಕಿ ಪೊಟ್ಟಣ ಅಂತಲೇ ಕರೆಯೋದು ಕನ್ನಡದಲ್ಲಿ.
ಬಾಕ್ಸ್ ತಾನೇದು
ಚೆನ್ನಾಗ ಊಟ ಗೀಟ ಮಾಡ್ತಿದ್ರೆ ಅಲ್ಲಿ
ಹ್ಞೂ
ಏನಿದೆ ಇದರಲ್ಲಿ
ನಾಷ್ಟ ಊಟ ಚೆನ್ನಾಗಿ ಮಾಡ್ತಿದ್ರೆ?
ಚೆನ್ನಾಗಿ ಮಾಡ್ತಿದ್ರು.
ತಿನ್ನು.
ಹ್ಞೂ
ಅಡುಗೆ ಭಟ್ರೆ ಇದ್ರಲ್ಲಿ ಅಡುಗೆ ಮಾಡೋಕ್ಕೆ ಮೂರೊತ್ತು ಅಡುಗೆ ಮಾಡಿಕೊಡೋರು.
ಹ್ಞೂ ಸರಿ ಸರಿ.
ನಾವು ಕಾರ್ಕಳಕ್ಕೆ ಹೋಗಿದ್ವಲ್ಲ, ಅದಕ್ಕೆ ಅಲ್ಲಿ ಅಡುಗೆ ಊಟದ ಬಗ್ಗೆ ವಿಚಾರಿಸ್ತಾ ಇದ್ರು.
ಹ್ಞೂ ಸರಿ.
ಕರ್ಣನೇ ಅಡುಗೆ ಭಟ್ಟ ಆಗ್ಬಿಟ್ಟವನು ಇವಾಗ.
ಹ್ಞೂ ಮಾಡುವ ಬಾ, ಅಡುಗೆ
ಹ್ಞೂ ಗಾಯ್ಸ್,
ಹ್ಞೂ ಗೈಸ್ ಅಂತೆ.
ಭಟ್ರು ಮಾಡು.
ನೀವು ವಿಡಿಯೋ ಮಾಡಿ ಬ್ಲಾಗ್ ಮಾಡಿ ನೀವು.
ನಾವು ಬ್ಲಾಗ್ ಮಾಡ್ತೀವಿ, ನೀವು ಅಡುಗೆ ಮಾಡಿ.
ಓದ್ತಿದ್ವಾ ಪಾಪ ಕಾಯತ್ವಾ.
ಅವತ್ತು
ಕಾಯಿ ಹಿಡಿತಿದ್ದಾರೆ ಮಣಿಕಂಠ ಅವರು. ಡೋಡೋ
ಹ್ಞೂ ಏನ
ಬರ್ತಾನೆ ಬರ್ತಾನೆ
ಏನು ಇಲ್ಲ ನೋಡು ಅಂತ. ಅಲ್ಲ ಈಗ ಹೋಗದ ನಾವು.
ಮತ್ತೆ ದೇವ ದೇವ್ರಿಗೂ ಹೋದಾಗ ಅಂತ ಇಸ್ಕೊ.
ಸ್ಕೂಲ್ ಕಡೆಯಿಂದ ಟ್ರೈನಿಂಗ್ ಹೋಗಿಯೋರು ದೇವಸ್ಥಾನಕ್ಕೆ ಹೋಗಿರ
ನಾನು ಹಂಗೆ ಅಂದೆ,
ಹ್ಞೂ
ಅವರು.
ಟೂರ್ ಹೋಗಿದ್ರ ದೇವ್ರಿಗೆ ದೇವ್ರ ದೇವ್ರಿಗೆ ಹೋಗಿದ್ದಾರೆ ಅವರು ಅಂತ ಅಂದೆ.
ಹ್ಞೂ
ಟೂರ್ ಹೋಗವ್ರೆ ಟೂರ್ ಹೋಗವ್ರೆ ಅಂತಿದ್ರು.
ಇವರೆಲ್ಲ ಟ್ರೈನಿಂಗ್ಗೆ.
ಟ್ರೈನಿಂಗ್ಗೆ ಒಂದು
ಅಮ್ಮ, ನೀವು ಹೋಗಿ ಅಜ್ಜಿಗೆ ಹೆಲ್ಪ್ ಮಾಡೋಗಿ, ಎಲ್ಲ ನಾನು ನೋಡ್ಕೊತೀನಿ.
ಹ್ಞೂ ಏನು
ನೀವು ಹೋಗಿ ಹೆಲ್ಪ್ ಅಜ್ಜಿಗೆ ಹೆಲ್ಪ್ ಮಾಡೋಗಿ.
ಅಜ್ಜಿಗೆ ಹೆಲ್ಪ್ ಮಾಡ್ಲಾ ನಾನು?
ಹ್ಞೂ
ನೀನು?
ಬಿಡು.
ಇಲ್ಲಿ ಕುತ್ಕ ಆಟ ಆಡ್ಬೋದು ಅಲ್ವಾ ಅಮ್ಮ?
ಹ್ಞೂ ಅದಕ್ಕೆ ಇರುವಂತಿದ್ದೀನಿ ಇರು.
ಬೇಡಮ್ಮ, ಇವತ್ತೊಂದಿನ ಆಟ ಆಡ್ಕೊತೀನಿ.
ನಿಮ್ಮಮ್ಮ ಇಡೇ ಮಾಡ್ತಾಳೆ, ನೀನು ಚಿಕನ್ ತೊಳಿ.
ಸಾಕಾ
ತೋಳಿ ಹೆಂಗ್ ಬಿಡ್ಸ್ಕರ
ಇನ್ನೊಂದು ತೋಳಿ ಬಿಡ್ಸ್ಕೊ ಶರ್ಟಿಂದ ಹಂಗೆ ಇನ್ನೊಂದು ಹಿಂಗೆ ಬಿಡಿಸ್ಕೊ.
ಬೈರಿ. ಹ್ಮ್.
ಸಾಕಾ?
ಇನ್ನೊಂದು ಉಯ್ಯಿ.
ಏ ಸಾಕು, ತುಂಬಾ ಆಯ್ತು.
ಹಾಂ, ಮುಚ್ಚು ನೀರ್ ಮೇಲೆ.
ಲೋಟನಲ್ಲೇ ಬಿಟ್ಬಿಟ್ಟ. ಅಯ್ಯೋ,
ಅಯ್ಯೋ, ಹ್ಞೂ,
ನೀನು ಕೆಮ್ಕೊಂಡು ಜಾಗ ಎಷ್ಟು
ಕರ್ಣ ಹೆಲ್ಪ್ ಮಾಡ್ದವನಂತೆ ನೋಡಿ.
ಯಾರು ಮಾಡ್ತಾಯಿದ್ರು?
ಪಾಪ ನೀವು ನೀವು ಕೆಲಸ ಮಾಡಲ್ವಾ?
ಯಾರು ಇಲ್ಲ ಬಿಡು.
ಬೇಡ ಅದು ಅದೇ ಮುಸ್ಕು ಕಾಲದಿಂದ ಕೆಮ್ತಾರೆ ರಗ್ಗು ಮುಸ್ಕಿನ ಅಂತ ಕಾಲದಿದ್ದಲ್ಲ ನೀನು
ಅಮ್ಮವ್ರ ಅಮ್ಮಂಗೆ ಕುಯ್ತೀನಿ ತಗೊಂಬೀಗ.
ನೀರು ನೀರ ಮುರ್ಕೊಂಡು
ಏನ?
ಚಿಕನ್ ಎಲ್ಲ ಕುಯ್ದು ಅಡುಗೆ ಮಾಡಿ ಎಲ್ಲದು ಮಾಡ್ತಿದ್ದಿದ್ದು ಅದು ಮುತ್ತಜ್ಜಿ ಅಲ್ವಾ?
ಬಂದು ಹೇಳ್ಕೊ ಕಾಲ್ಬೆಲ್ಲ ಬಿಟ್ಕೊಂಡಲ್ಲ.
ಹ್ಞೂ, ಮುತ್ತಜ್ಜಿ ಅಲ್ವಾ?
ಮುತ್ತಜ್ಜಿಗೆ ಹೆಲ್ಪ್ ಮಾಡ್ತಾವನೆ.
ಹಾಂ, ಕಾಯ್ತದ ಮನೇಲಂತೆ.
ಕಾತು ಮನೆ.
ಯಾವುದು? ಯಾವ ಮನೆ?
ಕಾತು ಮನೆ.
ಎಲ್ಲ ಜೋರಾಗಿ ಹೇಳು.
ಕಾರ್ತುಣ ಮನೆ.
ಆ
ಕಾರ್ತುಣ ಮನೆ.
ಏನು?
ಅಯ್ಯಪ್ಪ ಅಯ್ಯಪ್ಪ,
ಏಯ್
ದಾಟ್ಬಿಟ್ಟೆ.
ಆಯ್ತು, ಯಾವ ಮನೆ?
ಕಾಟು ಕೊಡ್ತಿ.
ಬಾ ಇಲ್ಲಿ ನಿಂತ್ಕಪ್ಪ, ಇಲ್ಲಿಗೆ ನಿಂತ್ಕಲ್ಲ.
ಕುತ್ಕಲ್ಲ ಕುತ್ಕಲ್ಲ ಕುತ್ಕಲ್ಲ.
ಅಯ್ಯೋ, ಇದು ಹತ್ತಾಗದೆ ಬೇಡ.
ಹಳೆದನ್ ಕೂಡ.
ಹಾಂ, ಹೇಳು ಸಾಕು.
ಕರ್ಣ ಅಜ್ಜಿಗೆ ಅಡುಗೆ ಮಾಡೋಕ್ಕೆ ಬಿಡ್ತಿರ್ಲಿಲ್ಲ. ನಾನು ಹೆಲ್ಪ್ ಮಾಡ್ತೀನಿ ಅಜ್ಜಿ ಅಂತ ಹೇಳ್ಕೊಂಡು ಹೋಗ್ತಾನೆ ಇದ್ದ. ಅವ್ರೇನೇ ಮಾಡ್ತಿದ್ರು ನಾನು ಮಾಡ್ತೀನಿ ಅಂದ್ಕೊಂಡು ಹೇಳ್ತಾ ಇದ್ದ. ಅವ್ರಿಗೆ ಕೆಲಸ ಮಾಡೋಕ್ಕೆ ಬಿಡಲ್ಲ ಅಂತ ಹೇಳ್ಬಿಟ್ಟು ಅವನ್ನ ಡೈವರ್ಟ್ ಮಾಡೋಕ್ಕೋಸ್ಕರ ಮ್ಯಾಚ್ ಬಾಕ್ಸ್ ಇತ್ತಲ್ಲ, ಅದರಲ್ಲಿ ಟ್ರೈನ್ ಮಾಡ್ಕೊಡ್ತೀನಿ ಬಾ ಅಂತ ಅವರಪ್ಪ ಕರೆದ್ರು. ನಾವು ಚಿಕ್ಕವ್ರು ಇರಬೇಕಾದ್ರೆ ಮ್ಯಾಚ್ ಬಾಕ್ಸ್ಗಳು ಸಿಕ್ತು ಅಂತಂದರೆ ಮ್ಯಾಚ್ ಬಾಕ್ಸಲ್ಲಿ ಈ ರೀತಿ ಟ್ರೈನ್ ಮಾಡ್ಕೊಂಡು ಆಟ ಆಡ್ತಾಯಿದ್ವಿ. ಹಾಗೆ ಟಿಕ್ಕಿಗಳಂತೆಲ್ಲ ಹೇಳ್ಕೊಂಡು ಆಟ ಆಡ್ತಾಯಿದ್ವಿ, ಮ್ಯಾಚ್ ಮಾಡೋವಂಥದ್ದು ಸೆಟ್ ಆಟ ಟೈಪಲ್ಲಿ. ಆಲ್ಮೋಸ್ಟ್ ನೈಂಟೀಸು ಮತ್ತು ಟ್ವೆಂಟೀಸ್ ಕಿಡ್ಸ್ ಎಲ್ಲ ಈ ರೀತಿ ಆಟಗಳಾಡಿರ್ತಾರೆ. ಈಗಿನ ಜನ್ರೇಷನ್ ಮಕ್ಕಳುಗಳಿಗೆ ಈ ಥರದ ಆಟಗಳೆಲ್ಲ ಗೊತ್ತೇ ಇರಲ್ಲ.
ಹ್ಞೂ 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 ನಂಗೆ ಬೇಡ ಬೇಡ ಬೇಡ.
ಒಂದು ತಿನ್ಕೋ. ಕಜ್ಜಾಯ
ಹ್ಞೂ ಹ್ಞೂ ಏನು ಬೇಡ ನನಗೆ.
ತಗೋ ನೋಡು.
ಅಯ್ಯ
ಹಾಂ, ಕಜ್ಜಾಯ ಕೊಡ. ಒಂದು ತಿನ್ನು ಒಂದ. ಚಕ್ರಿ ಬೇಡವಾ?
ಅಮ್ಮ ಬ್ಯಾಗ್.
ಟಿಫನ್ ಮಾಡಿ ಒಂದು ಟ್ವೆಂಟಿ ಮಿನಿಟ್ಸು ಆಗಿಲ್ಲ, ಆಗಲೇ ತಿಂಡಿ ತೊಗೊಂಡು ಬಂದಿದ್ದಾರೆ ನಮ್ಮ ಮುತ್ತಜ್ಜಿ. ತಿಂಡಿ ತಿನ್ನಿ ಅಂತ ಅಂದ್ಕೊಂಡು ಹೀಗೆ ಪ್ರತಿಯೊಂದು ಒಂದೊಂದು ಐದೈದು ನಿಮಿಷಕ್ಕೂ ಏನಾದರೂ ಒಂದು ತರ್ತಾನೆ ಇರ್ತಾರೆ, ಇದು ತಿನ್ನಿ ಇದು ತಿನ್ನಿ ಅಂತ ಅಂದ್ಕೊಂಡು.
ಆ ಚಿಕ್ಕ ಪೀಸ್ ಐತಲ್ಲ ಅದು ಕೊಡು, ಅದರಲ್ಲೂ ಮುರಿದು ಕೊಡು, ನಂಗೆ ಬೇಡ.
ಇನ್ನೊಂದಾದ್ರೆ ತಗೋ ಮುರ್ಕು.
ಸಾಕು,
ನಿಲ್ಲು ಮುರ್ಕು.
ಬೇಡ ಬೇಡ, ಇಲ್ಲೇ ತಗೋ,
ಸುಮ್ಮನಿರುವ.
ಅಷ್ಟೇ ಸಾಕು.
ಇಷ್ಟ.
ಬೇಡ, ನಂಗೆ ಕೊಡ್ತಾ ಇದೆಯಲ್ಲ ಅಂದ್ಬಿಟ್ಟು ಇಸ್ಕೊಂಡಿದ್ದು.
ಇದು ಬೇಡವಾ?
ಬೇಡ ಬೇಡ, ಏನು ಬೇಡ, ಸಾಕು.
ಹ್ಞೂ, ಚಾಪಿಸ್ತೆ ಚಾಪಿ.
ಹ್ಞೂ, ಕೊಡ್ತೀನಿ, ತಗೊಂಡು ಹೋಗೋಗ.
ಹ್ಞೂ
ನಾನು ಇವತ್ತು ಊರಿಗೆ ಹಾಕ್ಕೊಂಡು ಹೋಗಿದ್ದು ಸೀರೆಲಿ ಸ್ಟಿಚ್ ಮಾಡಿರೋಂಥ ಡ್ರೆಸ್ಸು, ಮಮ್ಮಿ ಸ್ಟಿಚ್ ಮಾಡಿದ್ದು. ಹಾಗಾಗಿ ನಂದು ಒಂದು ಸೀರೆ ಇದನ್ನ ಅದನ್ನ ಕೊಡ್ತೀನಿ, ಇದೇ ರೀತಿ ಹೊಲ್ಸ್ಕೊಂಡು ಹಾಕು ಅಂತ ಹೇಳ್ತಾ ಇದ್ದಾರೆ.
ಜ್ಯೋತಿಗೆ ತಂದಿದ್ಲು.
ಹ್ಞೂ
ಅಯ್ಯಪ್ಪ, ಚೂರು ಮಾಡಬೇಡ ಹಂಗೆ,
ಕರೆಯುವ ನೀನು ಏನೋ ಮಾಡ್ಕೊಂಡೇನು.
ಸಾಕು.
ಕರ್ಣ.
ಈ ಸಲ ಚೂರು ಮಾಡ್ತಾನಂತ.
ಯಾಕೆ ಏನಾದ್ರು
ಇಲ್ಲ, ಸುಮ್ಮನೆ.
ಕರ್ಣ ಹೊರ್ಗಡೆ ಹೋಗಿ ಸೈಲೆಂಟಾಗಿದ್ದಾನೆ, ಅದಕ್ಕೆ ಏನು ಮಾಡ್ತಿದ್ದಾನೆ ಅಂತ ನೋಡೋಣ ಅಂತ ಬಂದರೆ.
ಡುಡು ಡುಡಾ, ಹಂಗೆ ಒಂದು ನಿಮಿಷ ಬನ್ನಿ ಇಲ್ಲಿ.
ಆನೆ ನೋಡೋದು.
ಕತ್ತಿ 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 ಕತ್ತಿ.
ಇಲ್ಲೋಡಿ ಗೈಸ್, ಕರ್ಣನ್ ಮಾಡ್ತಿರೋದು ಉತ್ತರಗಳನ್ನ.
ಕಬ್ಬು ದೋಸೆ ಮಾಡ್ತಿರೋದು. ಕಬ್ಬು ದೋಸೆ ಗಾಯಿ ಒಡೆದೋಯ್ತು.
ಇಲ್ಲಿ ಯಾರು ಬೈಯೋರಿಲ್ಲ ಇವನಿಗೆ.
ಅತ್ತಾಗೆ ಅತ್ತಾಗೆ ಕಬ್ಬು ದೋಸೆ
ಇಲ್ಲೋಡಿ ಮಣ್ಣೆಲ್ಲ ಕಲ್ಸ್ಕೊಂಡು ಕಬ್ಬಿನ ಜ್ಯೂಸ್ ಮಾಡ್ತವನಂತೆ. ಇಲ್ಲೇ ಆರಾಮಾಗಿ ಮಣ್ಣು ಸಿಗೋ ಥರ ಐತೆ ಅವನಿಗೆ, ಈಸಿಯಾಗಿ ಮಣ್ಣು ಸಿಗುತ್ತೆ.
ತಿನ್ನಕ್ಕೆ ನೀರು ಬೇಕು ಅಲ್ಲಿ. ಇಲ್ಲ ಅಲ್ಲಕ್ಕಿಲ್ಲ, ಇನ್ನೊಂದು ಕಬ್ಬು.
ಹಾಗಾಗಿ ಕೂತ್ಕೊಂಡವನೆ.
ಅಮ್ಮ ಐಸ್ ಬೇಕು, ಕಬ್ಬು ದೋಸೆ ಬೇಕು, ಐಸ್ ಕಬ್ಬನ್ ದೋಸೆ
ಐಸ್ ಐಸ್ ಬೇಕೋ? ಐಸ್ ಬೇಕೋ?
ಕಬ್ಬನ್ ದೋಸೆ ಬಡಿ ಕಬ್ಬನ್ ದೋಸೆ ಕೊಡಲ್ಲ. ಐಸ್ ಹಾಕ್ಬೇಕಾ?
ನೋ, ಐಸ್ ಬೇಡ,
ಐಸ್ ಬೇಕಾ? ಐಸ್ ಬೇಡ,
ವಿತೌಟ್ ಐಸ್.
ಐಸ್ ಹಾಕಲ್ಲ.
ನೋಡಿ ನಮ್ಮ ಅಜ್ಜಿಯವ್ರ ಪಾತ್ರೆ ಎಲ್ಲ ಕೊಟ್ಟಿಟ್ಟವ್ರೆ ಅವನಿಗೆ. ನೋಡಿ ತೋರಿಸ್ತಿರೋದು. ಹೋಗ್ಬಿಟ್ಟು ಸೇರ್ಕೊಬಿಡು ಕರ್ಣ ಅವ್ರ ಹತ್ರ ಸುಮ್ಮನೆ ಕೆಲ್ಸಕ್ಕೆ.
ತಗೊಳ್ಳಿ.
Thank you. ಕುಡ್ದೆ ನನ್ನ ಮಗ ಅವರು ಕೊಡ್ತಿ, ಕುಡೀರಿ. ಕರ್ಣ ಇಲ್ಲೆಲ್ಲ ಗಲೀಜು ಮಾಡ್ಬೇಡ, ಕುತ್ಕೊಳ್ಳೋ ಕಡೆ ಮಂಗ.
ನಾವ್ ಬಂದೆ ನಾವ್ ಒಂದೇರು ನಾವ್ ಒಂದೇವರು ಅಲ್ವಾ?
ಅಂಗಡಿಯವರು ನೀವು, ಅಂಗಡಿಯವ್ರಿಗೆ ದುಡ್ಡು.
ಐಸ್ ಬೇಕಾ ಈಗ? ಈಗ ಐಸ್ ತಿನ್ಬೇಕಾ?
ಐಸ್ ಬೇಕು ಇವಾಗ. ಐಸ್ ಹಾಕಿ ಎಲ್ಲಿದೆ ಐಸ್ ನೋಡ್ತೀವಿ.
ಇಲ್ಲ ಐತೆ. ಅದು ಎಷ್ಟು ಬೇಕು? ಆರು ಏಳು
ಎಂಟು ಬೇಕು.
ಎಂಟ್ ಬೇಕಾ?
ಓಹೋ, ಐಸ್ ಕ್ಯೂಬ್ಸ್ ನೋಡಿ, ಐಸ್ ಕ್ಯೂಬ್ಸು.
ಐಸ್ ಕ್ಯೂಬ್ ಸಾಕಾ?
ಹ್ಞೂ ಬಿಡಿ, ಈ ಅಲ್ಲಿ ಮಡಗ್ಬೇಡ ಕಣೋ,
ಕುಡ್ದಾ
ಬಿಡು.
ಕುಡ್ದಾ?
ನೋಡಿ ಕಬ್ಬಿನ ಜ್ಯೂಸು ಗೈಸ್ ಇದು. ಎಷ್ಟು ರೂಪಾಯಿ?
ಹಾ ಇಪ್ಪತ್ತು ಜಾಸ್ತಿ ದುಡ್ಡಾಗುತ್ತೆ.
ಇಪ್ಪತ್ತು. ಜಾಸ್ತಿ ದುಡ್ಡಾಗುತ್ತಾ ತಗೋ.
ಬಾರ್ವಾ?
ನೀವೇ ಕುಡೀರಿ ಸರ್, ನಾನು ದುಡ್ಡು ಕೊಡ್ತೀನಿ, ನೀವು ಕುಡೀರಿ.
ಟೂ ಆಯ್ತು ಕುಡಿ. ಕುಡ್ದೆ ಸರ್, ಕುಡ್ದೆ.
ಏನು ಗಲೀಜು ಮಾಡಿ ಇಟ್ಟು ನೋಡಿ ಇಲ್ಲಿ.
ಫೋನ್ ಪೇ ಮಾಡಿ.
ಹಾಂ,
ಇಲ್ಲ ಐತೆ, ಫೋನ್ ಪೇ ಮಾಡಿ. ಇಲ್ಲಿ
ಫೋನ್ಪೇ ಸ್ಕ್ಯಾನರ್ ಇದೆಯಾ?
ಸ್ಕ್ಯಾನರ್ ಐತೆ.
ಓಕೆ.
ಸರಿ ಆಯ್ತಾ?
ಹ್ಞೂ, ಸ್ಕ್ಯಾನ್ ಆಯಿತು. ಅಮೌಂಟ್ ಪೇ ಮಾಡಿದ್ದೀನಿ ನೋಡಿ.
ಆಯ್ತು,
ಸೌಂಡ್ ಬಂತಾ?
ತೊಂಬತ್ತು. ಈ ದುಡ್ಡು ಕೊಡ್ತೀನಿ ತಡಿ.
ಹ್ಞೂ ಹ್ಞೂ
ನೀವು ಜಾಸ್ತಿ ಕೊಟ್ಟು ಕೊಡಿ. ನಿಮಗೂ ದುಡ್ಡು ಕೊಡಿ.
ತಗೊಳ್ಳಿ. ಫೋನ್ ಪೇ ಮಾಡಿದ್ಮೇಲೆ ಎಂತ ದುಡ್ಡು ಕೊಡ್ತಾರೆ ಮಂಗ?
ದುಡ್ಡು ಕೊಡಲ್ವಾ?
ನೋಡಿ, ಇವ್ರು ನನ್ನ ರೇಗ್ಸಕ್ಕೆ ವಿಡಿಯೋ ಮಾಡಿದ್ದಾರೆ.
ಮಾಡ್ಕೋಬಾರ್ದು, ಕೈ ಮಾಡ್ಕೋಬಾರ್ದು. ಅರ್ಶಿನ ಈರುಳ್ಳಿ ಹಾಕ್ತೀರಿ ನೀವು?
ಹಾಂ, ಬೇಯಿಸ್ಕೊಟ್ಟೆ. ಹಾಂ, ಇದು ಹಸಿರು ಈರುಳ್ಳಿ.
ಅರ್ಶಿನ ಈರುಳ್ಳಿ ಹಾಕ್ತೀರಿ?
ಹಸಿರು ಎಲ್ಲರೂ ತಿನ್ನೋದು.
ಹಾಂ, ಅರ್ಶಿನ ಈರುಳ್ಳಿ ಹಾಕ್ತಿದ್ರೆ
ಇಲ್ಲ
ಹಸಿರು ಸಾಕು,
ತಿನ್ನಿ.
ಒಮ್ಮೆ.
ಹಸಿರು ಇದು ಸಾಕು, ಸಾಕು ಹಸಿರು.
ತಕ ಇದು ಹಸಿರು ಈರುಳ್ಳಿಗೆ ಸಾರಿಗೆ ತಕಲ್ವಾ?
ಬಿಡಪ್ಪ, ಎಲ್ಲರೂ ಯಾಕೆ ಕೊಡೋನು?
ಆಶೀರ್ವಾದ
ಮುಟ್ಬೇಡ, ಮುಟ್ಬೇಡ, ಮುಟ್ಬೇಡ ಕೈಯ. ನೀ ಪಾಪ.
ಏನು ಫೋನ್ ಜಾಗ ನೀನೇ ಕಾಣ್ತಾನೆ ಇಲ್ಲ.
ಆಗ್ತಾರ ಪಾಪ. ಜಾಸ್ತಿ ದಿವಸ ತಕೋಗ್ಬೇಡ ಪಾಪ.
ನೋಡಿ, ಇವತ್ತು ನನ್ನ ಅಜ್ಜಿ ಅಲ್ಲಿ ಕರ್ಕೊಬಂದ್ರು. ಚೆನ್ನಾಗಿ ಕಾಣಿಸ್ತಿದೆ ಅಂದರು, ಹಾಕು ಅಂತ ಹೇಳ್ಬಿಟ್ಟು ಈ ಡ್ರೆಸ್ನ ಹಾಕಿಸ್ಕೊಂಡು ಕರ್ಕೊಬಂದ್ರು. ಈ ಥರದ್ರಲ್ಲಿ ಸಕ್ಕತ್ತಾಗಿ ಕಾಣಿಸ್ತೆ ಅಂತ ಫುಲ್ಲು ಏನೋ ಡವ್ ಮಾಡಿಬಿಟ್ಟು
ಚೆನ್ನಾಗೈತೆ ನೋಡು.
ಬಾಯ್ ಬಾಯ್ ಮೇಡಮ್ ಅಂತವನೆ. ಫುಲ್ ಮಳೆ ವಾತಾವರಣ ಆಗ್ಬಿಟ್ಟಿದೆ ಇವಾಗ.
ಈಗ ತಿರ್ಗ, ಈಗ ತಿರ್ಗ, ಈಗ ತಿರ್ಗ, ಈಗ ತಿರ್ಗ.
ಕರುಣ ನೋಡಿ ಹೆಂಗಾಡ್ತಿದ್ದಾನೆ ಅಂತ.
ಅಮ್ಮ ಈಗ ತಿರ್ಗ, ಅಮ್ಮ ಈಗ ತಿರ್ಗ, ಅಮ್ಮ ಈಗ ತಿರ್ಗ, ಬನ್ನಿ ಈಗ ತಿರ್ಗ, ತಿರ್ಗ ಈಗ.
ಏ ಹೋಗದೆ ನಾನು ಮುಟ್ಬೇಡ.
ಈಗ
ಇವಾಗ ಒಂದೆರಡು ರೀಲ್ಸ್ ಮಾಡೋಣ ಅಂತ ಹೇಳಿ ಇವ್ರನ್ನ ವೀಡಿಯೋ ಮಾಡಿ ಅಂದ್ಕೊಂಡು ಕರ್ಕೊಂಡು ಬಂದೆ. ಇದು ಟ್ರೆಂಡಿಂಗಲ್ಲಿದೆಯಲ್ಲ, ಹಾಗಾಗಿ ಟ್ರೈ ಮಾಡೋಣ, ನಮ್ಮದು ಒಂದು ಇರಲಿ ಅಂತ ಹೇಳ್ಬಿಟ್ಟು ಇದೊಂದು ವೀಡಿಯೋ ಮಾಡಿದ್ವಿ, ಚೆನ್ನಾಗಿ ಬಂತು.
ಎಲ್ಲ
ಏನು ಕಿತ್ಕೋಬೇಕಣ್ಣ?
ಕರ್ಬೇವ್ ಸಂಪು ಅಂತೆ, ಕರ್ಬೇವ್ ಸಂಪು ಅಂತೆ,
ಈ ಕಡೆ ತಿರುಗು. ಆ
ಯಾವ ಸೊಪ್ಪು?
ಕರ್ಬೇವ್ ಸಂಪು ಆ ಸೊಪ್ಪಲ್ಲಿ ಹ್ಮ್ ಕರ್ಬೇವ್ ಸೊಪ್ಪು, ಕರ್ಬೇವ್ ಸೊಪ್ಪು
ಏನಂತ? ಕರ್ವೇನ್ ಸೊಪ್ಪು. ಯಾವ ಸೊಪ್ಪು? ಆ
ಕರ್ಮೇನ್ ಸೊಪ್ಪು.
ಯಾವುದು? ಕರ್ವೇನ್ ಸೊಪ್ಪಂತೆ, ಕರ್ವೇನ್ ಸೊಪ್ಪು.
ಕಿತ್ಕೊಂಡು ಬನ್ನಿ. ಇಲ್ಲ ಬೇಗ ಬನ್ನಿ, ತಗೊಳ್ಳಿ ಕುಳಿ ಪಾಪ. ಇನ್ನ ಪಾಪ
ಇಲ್ಲ. ಏಯ್,
ಫ್ಲವರ್ ನಿಮ್ಮ ಪಪ್ಪಂಗೆ ಕಿವಿಗೆ ಮಾಡ್ಕೊಳಕ
ಇಲ್ಲ ತಿನ್ನಕ್ಕೆ.
ಕಸ ಬೀಳ್ತು.
ಕಡೆಗೆ
ಹೆಂಗ್ ಪಾಪ ಹೊಡ್ದಿ? ನಾನೇನ್ ಮಾಡ್ದೆ?
ಒಂದು ಕಾಲ್ ಕಲ ಸಿಗ್ತಾನೆ.
ನಾ ಕಡೆಗೆ ಹೋಯ್ತೀನಿ ನೋಡು.
ಪಾಪ ಕರ್ಣಗೊಂದು ಏಟ್ ಬೀಳ್ತು. ಏ ಫ್ಲವರ್ ಬಿಟ್ಟಿದೆ ನಮ್ಮ ಗುಲಾಬಿ ಗಿಡ. ನಾನು ಪಿ ಯು ಸಿಲಿದ್ದಾಗ ತಗೊಂಡು ಬಂದು ನೆಟ್ಟಂತಹ ಗಿಡ ಇದು, ನಾನು ನೆಟ್ಟಿದ ಗಿಡ.
ನಿಮ್ ಫೇವ್ರೇಟ್ ನೀವು ಎತ್ತಿದ ಎಲ್ಲಿ ಬರ್ತೈತೆ ಅದು?
ಇಲ್ಲಿ ನೋಡಿಲಿ, ಇಲ್ಲಿ ಮಗ್ನೆ,
ಅಲ್ಲಿ ಅಲ್ಲಿ ಅಮ್ಮ. ಎಲ್ಲಿ?
ತಗ ಇಟ್ಕೊಲ್ಲ ಕಣ,
ಇದು
ಹಾ.
ಇಟ್ಕೋ. ಕೆಳಗೆ ಬೀಳಿಸ್ಬೇಡ.
ರೋಸ್.
ನಂಗೋಸ್ಕರನಾ?
ಕಿವಿಗೆ ಮುಡ್ಕತ್ತೀಯಾ? ಎಲ್ಲ ಇರು, ಹೆಂಗೆ ಕಾಣಿಸ್ತೀಯ? ವಾವ್.
ತಲೆ.
ನನ್ನ ಮಗ ಅವ್ರ ಅಪ್ಪಂಗೆ ಏನೋ ಸರ್ಪ್ರೈಸ್ ಆಗಿ ಕಿತ್ಕೊಬಂದು ಕೊಡ್ತೀನಿ ಅಂತ ಅವ್ರ ಅವ್ರ ಅಪ್ಪ ಬಿಟ್ಟರು ಸರಿಯಾಗಿ. ಒಂದು ರೋಸ್ ಇದು, ರೋಸ್ ಗಿಡ ನಾನು ನೆಟ್ಟಿದಂಥ ಗಿಡ ಇದು. ನಮಸ್ಕಾರ.
ನಿಮ್ಗೋಸ್ಕರ.
ಯಾವುದು?
ನಿಮ್ದು.
ಇನ್ನೇನೋ ಸರಿ ಮುಡ್ಕೊ, ಹೆಂಗೆ ಕಾಣಿಸ್ತೀಯ ನೋಡ್ತೀನಿ. ಇದು ಉಲ್ಟಾ ಹಂಗ ಮಾಡ್ಕೊಳ್ಳೋದು.
Wow, you looking nice.
ಇಲ್ಲಿ ನೋಡಿದ್ರೆ ಪೀಮ್ ಪೀಮ್ ಅಂತ ಗಾಡಿ ಹೋಯ್ತಾ ಇದೆ ಈಗ. ಪೀಮ್ ಪೀ ಪೀ.
ಯಾರು ಕನ್ನಡನ ರೇಗ್ಸೋದೇ ಬೇಡ, ಆಡ್ಕೊಳ್ಳೋದೇ ಬೇಡ, ಅವನಿಗೆ ಅವನೇ ಟ್ರೋಲ್ ಮಾಡ್ಕೊತಾನೆ.
ಸಾಕಾ?
ಪೀಮ್ ಅಂತ ಕೊಡ್ತೀನಿ.
ಇಲ್ಲಿ ಇಟ್ಕೊಳಕ್ಕಾಗಲ್ಲ ಮಗನೇ, ತೆಗ್ದಿಡು. ಹ್ಞೂ ಸಾಕು, ಬನ್ನಿಡಡ.
ಹಾಕತ್ತೀನಿ ರೀ ನಾನೇ.
ಮಳೆ ಹನಿ ಬೀಳ್ತೈತೆ.
ಹಿಂಗೆಲ್ಲ ಬಿಟ್ಬಿಡ.
ಹಾಂ,
ಹಿಂಗೆಲ್ಲ.
ಇವಾಗ ಇಷ್ಟು ಕರಿಬೇವು ಸೊಪ್ಪು ಕಿತ್ಕೊಂಡು ಇದು ಸ್ವಲ್ಪ ಮಮ್ಮಿ ಕೊಟ್ಟು ಕಳಿಸ್ತೀನಿ. ಆ್ಯಕ್ಚುಲಿ ಇದನ್ನ ತಗೊಂಡು ಹೋಗ್ತೀವಿ, ಆದರೆ ಏನು ಯೂಸ್ ಮಾಡಲ್ಲ, ಹಾಗೆ ವೇಸ್ಟ್ ಆಗುತ್ತೆ. ಒಣಗಿಸ್ಬಿಟ್ಟು ಪೌಡ್ರ್ ಮಾಡಿ ಇಟ್ಕೊಳ್ಬೇಕು.
ಕೊಡಿ ಪಾಪ, ಅದನ್ನೂ ಅದನ್ನು ಕೊಡಿ ಪಾಪ.
ಕರ್ಣ ಸುಮ್ಮ ಸುಮ್ಮನೆ ಹೂವು ಅರಳಿರೋದೆಲ್ಲ ಕಿತ್ಕೊಳ್ತಾ ಇದ್ದಾನೆ.
ಇಲ್ಲಿ ನೋಡಿ.
ಹ್ಮ್.
ನನ್ನ ಬಟ್ಟೆ ಎಲ್ಲ ಗಲೀಜು ಮಾಡ್ತಾನೆ. ಆಟ ಆಡ್ದೋನ್ ಯಾರೋ, ಅಂದೋನ್ ಯಾರೋ, ಮಣ್ಣು ಮಾಡ್ಬಿಟ್ಟು ಇವಾಗ ಮೆಲ್ಲ ಕೂತವನೆ. ನಾನು ಕ್ಲೀನ್ ಮಾಡ್ತಾ ಇದ್ದೀನಿ.
ನಾನು ಇಲ್ಲಿ ಮಾಡ್ತಿದ್ದೀನಿ ಅಂದ್ರೆ ಕೊಡಿ ಕೊಡು ಕೊಡು.
ಪಾಪ ಆಮೇಲೆ ಅಜ್ಜವ್ರಿಗೆ ರಿಸ್ಕ್ ಆಯ್ತದೆ ಓದಾದ್ಮೇಲೆ ಅಂತ ಅಂದ್ಬಿಟ್ಟು ಅದಕ್ಕೆ ನಾನೇ ಕ್ಲೀನ್ ಮಾಡ್ತಾ ಇದ್ದೀನಿ. ಎಷ್ಟು ಮಣ್ಣು ಅಂಡೋನ್ ನೋಡಿ. ಕಬ್ಬನ್ ಜ್ಯೂಸ್ ಕಬ್ಬನ್ ಜ್ಯೂಸ್ ಅಂದ್ಬಿಟ್ಟು
ನೀವು ಜಾಸ್ತಿ ಕಬ್ಬನ್ ದೋಸೆ ಆಯ್ತೀರಾ?
ನಾವು ಟೀ ಅಂತಿದ್ದೋ, ಟೀ ಕಾಫಿ ಅಂತ ಅನ್ಕೊಂಡು ಆಟಾಡ್ತಿದ್ದೋ.
ಅದಕ್ಕೆ ನಾವು ನೀರೇ ತೊಳೆದು ನಿಂತ್ಕೊಂಡೆ.
ಏನಾಗಲ್ಲ ಸುಮ್ಮನೆ.
ಅಜ್ಜಿ ತೊಳೆದಿತ್ತು, ನೀರಿತ್ತು ಬಾ, ನೀರು ಬಾ ಊಟ.
ತೊಳಿತಾಳ ಬರೋ, ಉಯ್ತಾಳೆ ಅಷ್ಟು ನೀರು ಹಾಕತ್ತೆ.
ತೊಳಿಯೋದಂದ್ರೇನು?
ಹ್ಞೂ.
ಇಲ್ಲಿ.
ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನೆಕ್ಸ್ಟ್ ವ್ಲಾಗ್ ಆದಷ್ಟು ಬೇಗ ಬರುತ್ತೆ. I hope ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ವಿಡಿಯೋ ಹೇಗಿತ್ತು ನನ್ನ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching.